ಸತತ ಆರು ವರ್ಷಗಳಿಂದ ಪಾದಯಾತ್ರೆ ಮಾಡಿಕೊಂಡು ಬಸವೇಶ್ವರನ ದರ್ಶನಕ್ಕೆ ಹೊರಟ ಭಕ್ತರಿಗೆ ಶುಭ ಕೋರಿದ ತಾಲೂಕಿನ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಭಕ್ತರಿಗೆ ಸಾವಿರಾರು ವರ್ಷಗಳಿಂದ ಪವಾಡಗಳನ್ನು ತೋರಿಸಿದ ಅಜ್ಜನಿಗೆ ಕಾಲ್ನಡಿಗೆಯ ಹರಕೆ. ಬೇರೆ ಬೇರೆ ಕಡೆಗಳಿಂದ ಕೊಟ್ಟೂರೇಶ್ವರನಿಗೆ ಪಾದಯಾತ್ರೆ ಹೊರಟ ಭಕ್ತರಿಗೆ ಪ್ರಸಾದ ಸೇವೆಯನ್ನು ಒದಗಿಸಲಾಗಿತ್ತು.
ಇವತ್ತು ಆರನೇ ವರ್ಷದ ಪಾದಯಾತ್ರೆ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಪಾದಯಾತ್ರೆಗೆ ನಾನು ಪ್ರಪ್ರಥಮ ಬಾರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಸರಸ್ವತಿ ವನ್ಯಗೌಡ್ರು ಎಂಬ ಆ ಮಹಿಳೆ ಸಿಡಿಪವಾಗಿರೋದ್ರಿಂದ ರಾಣೆಬೆನ್ನೂರಿಂದ ನಾವು ಪಾದಯಾತ್ರೆಗೆ ಹೋದ್ವಿ. ಆ ಪಾದ ಮನೆ ಅಂತ ಮಾದ್ರ ಮನೆಯಿಂದ ಗಿಣ್ಣದ ಎಡೆ ಬರ್ತೈತಿ. ನಾನು ಒಬ್ಬ ಅವ್ರ ಮನೆ ಒಳಗಿದ್ದಂಥದ್ದು ಇದು ನಿಜವಾದ ಸಂಗತಿ ಏನಂತ ವಿಚಾರದಾಗ ಮಾಡಿದಾಗ ನನಗೊಂದು ಒಲ್ಲೆನಂತ ವಿಚಾರದಾಗ ಆತಂದ್ರೆ ನನಗೆ ಅವತ್ತು ಬಾಯಿ ಹೋಗಿತ್ತು. ನನಗೆ ಆಫೀಸ್ನಲ್ಲಿ ರಜಾ ಕೊಡಲ್ಲ ಅಂದಿದ್ರು. ಆಫೀಸ್ನಾಗ ಬೆಳಗ್ಗೆ ಹರಿದ್ರೆ ನಂಗೆ ರಜಾ ಕೊಟ್ಟರು. ಇವತ್ತು ಪ ಪವಾಡ ಪುರುಷ ಕೊಟ್ರೇಶ್ವರನಂತ ವಿಚಾರದಾಗಿ ನಾ ಪ್ರತಿ ವರ್ಷ ನಾನು ಅನ್ನಪ್ರಸಾದ ಸೇವಾ, ಈ ಅನ್ನಪ್ರಸಾದ ಸೇವಾವನ್ನು ಕೊಟ್ಟಿದ್ದಂಥ ನಮ್ಮ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳಾದಂಥ ಮೃತ್ಯುಂಜಯ ಜಿ ಗುಡ್ಡ ದಾನೇವರ್ ಸಾಹೇಬರು ಅನ್ನಪ್ರಸಾದ ಸೇವೆ ಮಾಡಿದ್ದಾರೆ ಎರಡನೇ ವರ್ಷ.
ಗ್ರಾಮದ ಸಮಸ್ತ ನಾಗರಿಕರು ಕೊಟ್ಟೂರು ಬಸವೇಶ್ವರ ಜಾತ್ರಾ ನಿಮಿತ್ತ ಪಾದಯಾತ್ರೆ ಹೋಗ್ತಾ ಇರೋದ್ರಿಂದ ಅವರಿಗೆ ಶುಭ ಕೋರಿ ನಾವು ಚಾಲನೆ ನೀಡ್ತಾ ಇದ್ದೀವಿ. ಜೈ ಕೊಟ್ಟೂರೇಶ್ವರ.
ಬರ್ರಿ ಸರ್, ಹೆಂಗ ಬರ್ರಿ.
ಕೊಟ್ಟೂರೇಶ್ವರ ಮಹಾರಾಜ್ ಕಿ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ ಕಪ್ಪತ್ ಮಲ್ಲೇಶ್ವರ ಮಹಾರಾಜ್ ಕಿ. ಕೊಟ್ಟೂರ ದೊರೆಯೇ ನಿನಗೆ ಯಾರು ಸರಿ ಸರಿ ಅಂತ ಅಜ್ಞಾನ ದೊರೆಯೇ.
ಇವತ್ತು ಶ್ರೀ ಕೊಟ್ಟೂರು ಬಸವೇಶ್ವರನ ಒಂದು ಪಾದಯಾತ್ರೆಯನ್ನು ಭಾಳಷ್ಟು ಬೇರೆ ಬೇರೆ ಜಿಲ್ಲೆಯವರು ಸಹಿತ ನಮ್ಮ ಕ್ಷೇತ್ರದಲ್ಲಿ ನಮ್ಮ ತಾಲೂಕಿನಿಂದ ಇಲ್ಲಿಂದನೇ ಹಾದು ಹೋಗ್ತಾರೆ ಭಾಳಷ್ಟು ಜನ ಭಕ್ತಾದಿಗಳು. ಅದೇ ಥರ ಇವತ್ತು ಸಹಿತ ಆಲ್ರೆಡಿ ನಮ್ಮ ಕಡಕೋಳ ಗ್ರಾಮದಲ್ಲಿ ಯಳವತ್ತಿ ಮಾಡಳಿಯಿಂದ ಬಂದಂಥ ಭಕ್ತರು ಸಹಿತ ನಮ್ಮ ಕಡಕೋಳ ಗ್ರಾಮದಲ್ಲಿ ಇದ್ದಾರೆ. ಅದೇ ಥರ ಇವತ್ತು ಇಲ್ಲಿ ಬರುವಂಥ ಭಕ್ತರು ಇವತ್ತು ಸಾಯಂಕಾಲ ಎಷ್ಟು ಜನ ಭಕ್ತರು ಬರ್ತಾರೆ ಅವರಿಗೆ ಅಲ್ಲೇ ಪ್ರಸಾದದ ವ್ಯವಸ್ಥೆ ಜೊತೆಯಲ್ಲಿ ಇಲ್ಲಿಂದ ನಮ್ಮ ಕಡಕೋಳ ಗ್ರಾಮದ ಎಲ್ಲ ಸದ್ಭಕ್ತರು ಸಹಿತ ಇವತ್ತಿನ ದಿನ ಒಂದು ಪಾದಯಾತ್ರೆಯ ಮುಖಾಂತರ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಅವರ ಪ್ರಯಾಣ ಅತ್ಯಂತ ಸುಖಕರವಾಗಿರಲಿ. ಅದರ ಜೊತೆಯಲ್ಲಿ ಭಾಳಷ್ಟು ಅವರು ಹೋಗುವಂಥ ದಾರಿಯಲ್ಲಿ ಎಲ್ಲರೂ ಕೂಡಿಕೊಂಡು ಯಾರನ್ನ ಹಿಂದೆ ಮುಂದೆ ಬಿಡಲಾರ್ದೇ ತಾವೆಲ್ಲರೂ ಏನು ಎಷ್ಟು ಜನ ಹೋಗ್ತಾ ಇದ್ದೀರಿ ತಾವೆಲ್ಲರೂ ಕೂಡಿಕೊಂಡು ಒಳ್ಳೆಯ ರೀತಿಯಿಂದ ಆ ಪ್ರಯಾಣ ಆಗಲಿ. ಮತ್ತು ತಾವು ಏನು ಹರಕೆಯನ್ನು ಹೊತ್ತಿದ್ದೀರಿ ಆ ಹರಕೆ ಶ್ರೀ ಕೊಟ್ಟೂರು ಬಸವೇಶ್ವರವರು ಅದನ್ನು ನಿಮಗೆ ಆಶೀರ್ವಾದ ಮಾಡಲಿ. ಅದ್ರ ಜೊತೆಯಲ್ಲೂ ಸಹಿತ ನಾವು ನಿಮ್ಮ ಮುಖಾಂತರ ನಮಗೂ ಸಹಿತ ಕೊಟ್ಟೂರು ಬಸವೇಶ್ವರ ಆಶೀರ್ವಾದ ಮಾಡಲಿ ಅಂತ.
ಆರಾಧ್ಯ ದೈವನಾದ ಕಪ್ಪತ್ತ ಮಲ್ಲಿಕಾರ್ಜುನನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಈ ಸ್ಥಾನದ ಅಧಿಪತಿಯಾದಂಥ ಗ್ರಾಮ ದೇವಿಯನ್ನು ಸ್ಮರಿಸಿಕೊಂಡು ಹಾಗೂ ಈ ಕೊಟ್ಟೂರೇಶ್ವರವನ್ನು ಸ್ಮರಿಸಿಕೊಂಡು, ಈಗಾಗಲೇ ಈ ಪಾದಯಾತ್ರೆ ಬಗ್ಗೆ ಅನೇಕರು ತಮ್ಮ ತಮ್ಮ ವಿಚಾರಗಳನ್ನು ಹೇಳಿದ್ದಾರೆ. ಅದೇ ರೀತಿ ಈ ಪಾದಯಾತ್ರೆಗೆ ನಾವು ಏಳು ವರ್ಷ ಇಲ್ಲೇ ನಿಂತು ಈ ಕಾರ್ಯ ನೀಡಿಸಿಕೊಡ್ಕೊಂತ ಬಂದೀವಿ. ಅವು ಮಲ್ಲೇಶಿ ಹೇಳೋದು ಖರೆ. ಇದು ಅವ ಅವತ್ತು ಹೋಗೋ ಮುಂದೂ ಸ್ವಲ್ಪ ಪ್ರಮಾಣದಾಗ ನಾವೇ ಮಾಡ್ತಿದ್ವಿ. ಇವತ್ತು ಇಷ್ಟು ದೊಡ್ಡ ಪ್ರಮಾಣದಾಗೂ ನಾವೇ ಹಿರಿಯರು ಇಲ್ಲಿ ಎಲ್ಲರನ್ನೂ ಕಟ್ಕೊಂಡು, ನಮ್ಮ ಕಡ್ಕೋ ಗ್ರಾಮದ ಹಿರಿಯರನ್ನ ಕಟ್ಕೊಂಡು ಈ ಕಾರ್ಯ ಮಾಡ್ಕೊಂತ ಬಂದೀವಿ. ಇದು ಇನ್ನೂ ಹೆಚ್ಚಿನವಾಗಿ ಬೆಳೀಲಿ, ಇದಕ್ಕೆ ಎಲ್ಲರ ಪ್ರೋತ್ಸಾಹ ಐತಿ ಇಂಥ ಒಳ್ಳೆ ಕಾರ್ಯಕ್ಕೆ ಅಂತ ಹೇಳಕ್ಕೆ ನಾನು ಭಾಳ ಸಂತೋಷ ಪಡ್ತೀನಿ.
ಮಹಾರಾಜ್ ಕಿ, ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ. ಪಾದಯಾತ್ರೆ ಹೋದ ಎಲ್ಲರಿಗೂ ಶುಭ ಆಗಲಿ.